ಎಲ್ಲರಿಗೂ ನಮಸ್ಕಾರ. ನಾ ಇಂದು ಮಾಡುತ್ತಿರುವುದು ಹೀರೆಕಾಯಿ ಎಣ್ಣೆಗಾಯಿ. ಇದನ್ನು ಯಾವ ರೀತಿ ಮಾಡುವುದೆಂದು ಹೇಳಿಕೊಡುತ್ತೇನೆ. ಬೇಕಾಗಿರುವ ಸಾಮಗ್ರಿಗಳು: ಕೊಬ್ಬರಿ, ಹಸಿಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ. ಮತ್ತು ಹೀರೆಕಾಯಿ ಮೇಲೆ ಸಿಪ್ಪೆ ತೆಗೆದು ಅದನ್ನು ನಾಲ್ಕು ಭಾಗವಾಗಿ ಹೆಚ್ಚಿಕೊಂಡು ಅದರಲ್ಲಿ ಮಸಾಲೆ ತುಂಬುವ ರೀತಿ ಇರಬೇಕು. ಯಾವ ರೀತಿ ಇರಬೇಕು ಅಂದರೆ ನೋಡಿರಿ, ಈ ರೀತಿ ಇರಬೇಕು. ಅದರಲ್ಲಿ ಮಸಾಲೆ ಒಳಗೆ ಹೋಗಬೇಕು, ಆ ರೀತಿ ತುಂಬಬೇಕು. ಈಗ ನಾವು ಮಸಾಲೆ ಮಾಡ್ಕೊಳಕ್ಕೆ ಇದು ಮಾಡೋಣ. ಒಂದು ಮಿಕ್ಸರ್ ಜಾರಿಯಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಕೊಬ್ಬರಿ, ಹುರಿದುಕೊಂಡಿರುವ ಶೇಂಗವನ್ನು ಹಾಕಿ ಮಿಕ್ಸ್ ಮಾಡೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಬೋದು. ಕೊತ್ತಂಬರಿ ಈಗ ಮಿಕ್ಸ್ ಮಾಡಿರುವುದಕ್ಕೆ ಮತ್ತೆ ಖಾರ, ಉಪ್ಪು, ಅರಿಶಿನ, ಸ್ವಲ್ಪ ಗರಂ ಮಸಾಲ. ಈಗ ಚಿತ್ರದುರ್ಗ, ಬೆಂಗಳೂರು ಸೈಡ್ ಮಾಡೋರು ಅವರೆಕಾಳು ಸಾರು, ಕಡಲೆಕಾಳು ಸಾರು ಮಾಡ್ತೀವಲ್ಲ, ಆ ರೀತಿ ಮಸಾಲೆ ಮಾಡ್ಕೊಳ್ಳಿ. ಈಗ ಈ ಮಸಾಲೆಯನ್ನು ಒಂದು ಪಾತ್ರೆಯಲ್ಲಿ ಅಥವಾ ಒಂದು ತಟ್ಟೆಯಲ್ಲಿ ತೆಗೆದು ಈ ಹೆಚ್ಚಿರುವಂತಹ ಹೀರೆಕಾಯಿಗೆ ಮಿಶ್ರಣವನ್ನು ಈ ರೀತಿಯಾಗಿ ತುಂಬಿ, ಪ್ರತಿಯೊಂದಕ್ಕೂ ಎಲ್ಲ ಮಸಾಲೆಯನ್ನು ತುಂಬಿ, ಈ ರೀತಿ ತುಂಬಿ ಉಳಿದ ಮಿಶ್ ಮಸಾಲೆಯನ್ನು ಹಾಗೆ ಇಟ್ಟುಕೊಳ್ಳಿ. ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕಿ ಅಥವಾ ತುಪ್ಪ ಯೂಸ್ ಮಾಡುವಂಥವರು ತುಪ್ಪ ಯೂಸ್ ಮಾಡಿರಿ. ಎಣ್ಣೆ ಕಾದ ಬಳಿಕ ಈರುಳ್ಳಿಯನ್ನು ಹಾಕಿ ಸ್ವಲ್ಪ ಹುರಿದುಕೊಳ್ಳಿ. ನಂತರ ಇದಕ್ಕೆ ಹೆಚ್ಚಿಕೊಂಡಿರುವಂಥ ಟೊಮೊಟೊ ಹಾಕಿ ಸ್ವಲ್ಪ ತಿರುವಾಡಿ.
ಬಂದ್ ಮಾಡು.
ಇದು ಸ್ವಲ್ಪ ಬೆಂದ ನಂತರ ಈಗ ಮಸಾಲೆ ಮಿಶ್ರಣವನ್ನು ತುಂಬಿಟ್ಟುಕೊಂಡಿವಲ್ಲ, ಆ ಹೀರೆಕಾಯಿಗಳನ್ನು ಇದಕ್ಕೆ ಹಾಕಿ. ಎಲ್ಲ ಹೀರೆಕಾಯಿ ಹಾಕಿದ ನಂತರ ಇದನ್ನು ಗಲ್ ಒಂದೆರಡು ನಿಮಿಷ ಹಾಗೆ ತಟ್ಟೆ ಮುಚ್ಚಿ ಇದು ಮಾಡ್ಕೋಬೇಕು. ಇದಕ್ಕೆ ಜಾಸ್ತಿ ನೀರು ಹಾಕ್ಕೋಬಾರ್ದು, ಹಾಕಿದರೆ ರುಚಿ ಇರಲ್ಲ. ಈ ರೀತಿ ಗಲ್ಲಿಸ್ಕೋಬೇಕು. ಈ ರೀತಿ ಒಂದೆರಡು ಮೂರು ಬಾರಿ ಗಲ್ಲಿಸ್ಬೇಕು. ಈಗ ಮೂರ್ನಾಲ್ಕು ಸರಿ ಗಲ್ಲಿಸಿದ ಬಳಿಕ ತನ್ನ ತಾನೇ ನೀರು ಬಿಡೋಕ್ಕೆ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ತಟ್ಟೆ ಮುಚ್ಚಿ ಇದು ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿರಿ.
ಮಾಡು.
ನಾನು ಹೇಳಿಕೊಡುವಂತಹ ಅಡಿಗೆ ಎಲ್ಲ ತುಂಬ ಚೆನ್ನಾಗಿರುತ್ತದೆ.
ತಪ್ಪೆಲ್ಲ ಕಾಣತೈತೆ. ನಿಮ್ಮ ಅವನ ಹೊಸಡಿಂದ.
ಇದು ನಮ್ಮತ್ತೆಗೆ ಅವರ ಅತ್ತೆ ಹೇಳ್ಕೊಟ್ಟಿದ್ರಂತೆ, ಈಗ ನಮ್ಮತ್ತೆ ನನಗೆ ಹೇಳ್ಕೊಟ್ಟಿದ್ದಾರೆ. ಇದು ಸಾಂಪ್ರದಾಯಿಕ ಅಡಿಗೆ ಆಗಿದೆ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಅತ್ಯಂತ ಸಿಂಪಲ್ಲಾಗಿ ಅಡಿಗೆ ಹೇಳ್ಕೊಡ್ತೀನಿ. ಅದನ್ನೇ ಹಾಕಬೇಕು ಇದನ್ನೇ ಹಾಕಬೇಕು ಅಂತ ಇಲ್ಲ, ಮನೆಯಲ್ಲಿರುವ ವಸ್ತುಗಳನ್ನೇ ಹಾಕಿ ಅಡುಗೆ ರುಚಿಯಾಗಿ ಮಾಡಬೇಕು. ದಯವಿಟ್ಟು ಅಡುಗೆಯನ್ನು ಯಾರೂ ವೇಸ್ಟ್ ಮಾಡಬೇಡ್ರಿ. ಒಂದು ತುತ್ತು ಅನ್ನ ದಾನ ಮಾಡಬೇಕು. ದಯವಿಟ್ಟು ಅನ್ನ ಮಾತ್ರ ವೇಸ್ಟ್ ಮಾಡಬೇಡ್ರಿ, ಕೇಳ್ಕೊತಿದ್ದೀನಿ. ಎಲ್ಲ ಸಾಮಗ್ರಿ ತುಂಬ ಜಾಸ್ತಿಯಾಗಿದೆ, ಆದ್ದರಿಂದ ಮನೆಯಲ್ಲಿರೋ ವಸ್ತುಗಳನ್ನು ಅತ್ಯಂತ ರುಚಿಯಾಗಿ ಅಡುಗೆ ಮಾಡ್ಕೊತೀನಿ. ನೋಡಿರಿ, ಈ ಅಡುಗೆ ಚಪಾತಿ, ರೊಟ್ಟಿ, ಮುದ್ದೆ ಜೋಡಿ ತಿನ್ನೋಕೆ ಚೆನ್ನಾಗಿರುತ್ತೆ. ದಯ ನೋಡಿರಿ, ವೀಕ್ಷಣೆ ಮಾಡೋದಕ್ಕೆ ಧನ್ಯವಾದಗಳು.
ತುಂಬ ರುಚಿಯಾಗಿರುತ್ತೆ ನೋಡಿರಿ, ಟ್ರೈ ಮಾಡಿರಿ ನೀವು ಹೇಳಿ. Thank you.